ನೋಡಿ, ಒಂದು ಒಂದು ಶಕ್ತಿ ಇಲ್ಲ, ಈ ಜನ ಬರಲ್ಲ. ಓಂ ನಮಃ ಶಿವಾಯ. ಬೆಂಗಳೂರಿನ ಐತಿಹಾಸಿಕ kadlekai ಪರಿಷೆ ಕಡೆ ಕಾರ್ತಿಕ ಸೋಮವಾರದಂದು ಈ ದಿನ ಅದು ಅದ್ಧೂರಿಯಾಗಿ ಪ್ರಾರಂಭ ಆಯಿತು. ಇಲ್ಲಿ ಒಂದು ವಿಶೇಷ ಏನಂದರೆ, ನಮ್ಮ ತಂದೆ ತಾಯಿಗಳು ಈ ಮಕ್ಕಳಿಗೆ ಇದೊಂದು ಸಂಪ್ರದಾಯ ಹೇಳ್ಕೊಡ್ಬೇಕು. ಹೋಗಿ kadlekai ಪರಿಷೆ ನೋಡ್ಕೊಂಬನ್ನಿ ಅಂತ ತಂದೆ ತಾಯಿನೂ ಮಕ್ಕಳನ್ನ ಕರ್ಕೊಂಬಂದು ಅವ್ರನ್ನೂ ಇದನ್ನು ಪ್ರೋತ್ಸಾಹಿಸಿದ್ರೆ ಆ ಮುಂದಿನ ಪೀಳಿಗೆಗೆ ಇದು ಒಂದು ಬುನಾದಿ ಇದು. ಯಾಕಂದರೆ ಮುಂದಿನ ಪೀಳಿಗೆ ಮಕ್ಕಳಿಗೆ ನೋಡಿ, ಮಕ್ಕಳಿಗೆ ಈ ಥರ ಅವರು ನೋಡಿರಲ್ಲ. ಯಾಕಂದರೆ ಬರೀ ಮೊಬೈಲ್ ಆಯಿತು, ಟಿ ವಿ ಆಯಿತು, ಅವ್ರದೇ ಅಂತ ಆ ಲೋಕ ಆ ಲೋಕ ಆ ಮೂರು ದಿವಸ ಬಿಟ್ಟು ಇಂತ ಈ ಕಡೆ ಕರ್ಕೊಂಬಂದಿರೋ ಮಕ್ಕಳನ್ನ ಅವ್ರಿಗೆ ನಮ್ಮ ಸಂಸ್ಕೃತಿ, ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿ ಗೊತ್ತಾಗತ್ತೆ. ಇಂಥ ದೇವಸ್ಥಾನ ಇದೆ ಅಂತ ಎಷ್ಟೋ ಜನಕ್ಕೆ ಬೆಂಗಳೂರು ನಗರದಲ್ಲಾಗಲಿ ಇದೇ ಕ್ಷೇತ್ರದಲ್ಲಿ ಇರತಕ್ಕಂಥವ್ರಿಗೆ ಬಸವಣ್ಣ ಎಲ್ಲಿದೆ ಗೊತ್ತಿಲ್ಲ, ದೊಡ್ಡ ಗಣಪತಿ ಎಲ್ಲಿದೆ ಅಂತ ಗೊತ್ತಿಲ್ಲ. ಬೆಂಗಳೂರು ನಗರದಲ್ಲಾಗಲಿ ಇಡೀ ಕರ್ನಾಟಕದಿಂದ ಬಂದು ನೋಡ್ತಾರೆ, ಇಲ್ಲಿರೋರು ಬರಲ್ಲ. ದಯವಿಟ್ಟು ಬನ್ನಿ, ಆಚರಣೆ ಮಾಡಿ. ಇದು ಬೆಂಗಳೂರು ಹಬ್ಬ, ಕಡಲೆಕಾಯಿ ಹಬ್ಬ. ಬನ್ನಿ, ನಿಮ್ಮ ಮಕ್ಕಳುಗಳಿಗೆ ಸಂಸ್ಕೃತಿ ಹೇಳ್ಕೊಡಿ. ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿ ಈ ಥರ ದೇವಸ್ಥಾನ ಇದೆ, ಈ ಥರ ಕಡೆ ಕಾರ್ತಿಕ್ ಸೋಮವಾರ ಆಗತ್ತೆ, ನಾಲ್ಕು ಸೋಮವಾರ ಬರುತ್ತೆ, ನಾಲ್ಕು ಸೋಮವಾರ ಈಶ್ವರನ ಗುಡಿಗೆ ಹೋಗಬೇಕು. ಯಾಕಂದರೆ ಮಕ್ಕಳುಗಳಿಗೆ ಹೇಳ್ಕೊಡ್ಬೇಕು, ನೋಡು ಈ ಥರ ಕಾರ್ತಿಕ್ ಮಾಸದ ದೀಪ ಹಚ್ಬೇಕು, ಈ ಥರ ದೀಪ ಹಚ್ಬೇಕು ಪ್ರತಿ ಸೋಮವಾರ, ಈಶ್ವರ ದಿವಸ ದೇವಸ್ಥಾನಕ್ಕೆ ಹೋಗ್ಬೇಕು. ಅಂದರೆ ಈ ನಾಲ್ಕು ಸೋಮವಾರ ನಾಲ್ಕು ಸೋಮವಾರ ಒಂದು ಶಕ್ತಿ ಇದೆ. ಪ್ರತಿಯೊಂದು ನಮ್ಮ ಹಿಂದೂ ಧರ್ಮದಲ್ಲಿ ಒಂದೊಂದು ಹಬ್ಬಕ್ಕೆ ಒಂದೊಂದು ಆಚರಣೆಗೆ ಶಕ್ತಿ ಇದೆ. ಆ ಶಕ್ತಿಯಿಂದ ತಂದೆ ತಾಯಿಗಳು ದಯವಿಟ್ಟು ಆ ಮೊಬೈಲು ಟಿ ವಿ ಬಿಟ್ಟು ನಮ್ಮ ಕಡಲೆಕಾಯಿ ಪರಿಷೆಗೆ ಬನ್ನಿ, ಆ ಮಕ್ಕಳನ್ನ ಕರ್ಕೊಂಬನ್ನಿ, ಅವರಿಗೆ ನೀವು ಹೇಳ್ಕೊಡಿ, ನಿಮ್ಗೆ ಏನು ಗೊತ್ತಿದೆಯೋ ಹೇಳ್ಕೊಡಿ. ಈ ಥರ ಆಗತ್ತೆ, ಕಡೆ ಕಾರ್ತಿಕ್ ಸೋಮವಾರ ಆಗತ್ತೆ, ಬನ್ನಿ ನೋಡಿ, ನೀವೆಲ್ಲ ಮಕ್ಕಳು ನೋಡಿ ಅಂತ ಹೇಳ್ಕೊಟ್ರೆ ನಮ್ಮ ಸಂಸ್ಕೃತಿ ಸ್ವಲ್ಪ ಉಳಿಯುತ್ತೆ. ಇಲ್ಲದೇ ಮುಂದಿನ ದಿನದಲ್ಲಿ ಇದು ನಶಿಸಿ ಹೋಗುತ್ತೆ. ಇದು ದಯವಿಟ್ಟು ಬನ್ನಿ, ಮನೆ ಮನೆ ಮಠ ಎಲ್ಲ ಬಿಟ್ಟು ಸಂಜೆ ನಾಳೆ ನಾಳೆದೆಲ್ಲ ಇರುತ್ತೆ, ಬನ್ನಿ kadlekai ಪರಿಷೆ ಆಚರಣೆ ಮಾಡಿ. ಭಗವಂತ ಎಲ್ರಿಗೂ ಶಕ್ತಿ ಕೊಡಲಿ, ಎಲ್ಲ ಮಕ್ಕಳಿಗೂ ವಿದ್ಯಾ ಬುದ್ಧಿ ಕೊಟ್ಟು ಆರೋಗ್ಯ ಕೊಡಲಿ ಅಂತ ನಾನು ಆ ಬಸವಣ್ಣನ ನಾನು ಪ್ರಾರ್ಥನೆ ಮಾಡ್ಕೊತೀವಿ. ಪ್ರತಿಯೊಂದು ನೋಡಿ, ಒಂದು ಒಂದು ಶಕ್ತಿ ಇಲ್ಲ ಈ ಜನ ಬರಲ್ಲ ಅಲ್ವಾ. ಬೆಂಗಳೂರಲ್ಲಿ ಎಷ್ಟೋ ಶಿವನ ದೇವಸ್ಥಾನ ಇದೆ, ಎಷ್ಟೋ ಇದೆ, ಆದರೂ ನಮ್ಮ ಬಸವಣ್ಣನಿಗೆ ಬರಬೇಕು ಅಂದರೆ ಆ ಶಕ್ತಿ ಇರೋದ್ರಿಂದನೇ ಬರೋದು ಅಲ್ವಾ. ಕಡೆ ಕಾರ್ತಿಕ್ ಸೋಮವಾರ ಬಸವಣ್ಣ ನೋಡಬೇಕು, ಶಿವನ್ ನೋಡಬೇಕು ಅಂತ ಜನ ಎಲ್ಲೆಲ್ಲಿಂದ ಬರ್ತಾರೆ. ಆದರೆ ನಮ್ಮ ಬೆಂಗಳೂರು ನಗರದಲ್ಲಿ ಬರಬೇಕು, ಚಳಿ ಬಿಟ್ಟು ಬಂದು ನಮ್ಮ ದೊಡ್ಡ ಗಣಪತಿಯ ಹಾಗೂ ಬಸವಣ್ಣನ ದರ್ಶನ ಪಡೆದು ನಮ್ಮ ಬೆಂಗಳೂರು ಹಬ್ಬ kadlekai ಪರಿಷೆಯನ್ನು ಆನಂದಿಸಿ ಎಲ್ರಿಗೂ ಎಲ್ಲ ಮಕ್ಕಳಿಗೂ ವಿದ್ಯಾಬುದ್ಧಿ ಕೊಡಲಿ, ಆರೋಗ್ಯ ಕೊಡಲಿ. ಆ ಸ್ವಾಮಿ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಓಂ ನಮಃ ಶಿವಾಯ.